ಎಲ್ರಿಗೂ ಶರಣು ಶರಣಾರ್ಥಿ. Welcome back to Panchamivittalrao YouTube channel. Second year B.Ed ಅವರೆಲ್ಲರೂ ಸೇರಿ ಫಸ್ಟ್ ಇಯರ್ ಅವರಿಗೆ fresher's day celebrate ಮಾಡಿದ್ವಿ. ತುಂಬ ಲೇಟಾಗಿ ಸೆಲೆಬ್ರೇಟ್ ಮಾಡಿದ್ರು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ನೋಡೋಣ ಬನ್ನಿ. 50 ಜನ ಸ್ಟೂಡೆಂಟ್ಸಲ್ಲಿ 45 ಜನ ಗರ್ಲ್ಸೇ ಇರೋದು. ಎಲ್ಲರೂ ಹೇಳ್ತಾರೆ ಎರಡು ಜಡೆ ಸೇರಿದ್ರೆ ಜಗಳ ಆಗುತ್ತೆ ಅಂತ. ಅದು ನಮ್ಮ ಕಾಲೇಜಲ್ಲಿ ಸುಳ್ಳಾಗಿದೆ. ಪ್ರಿಪ್ರೇಷನ್ನು, ಕ್ಲೀನಿಂಗು, ಪ್ರೋಗ್ರಾಮ್ ಲಿಸ್ಟು ಗರ್ಲ್ಸೇ ಮಾಡಿದ್ದು. ಬಾಯ್ಸು ಕಾಣದ ಕೈಗಳ ಥರ ಕೆಲಸ ಮಾಡಿದ್ದಾರೆ.
ಇಲ್ಲೇ ಗುಡ್ಡೆ ಮಾಡಿ ಚಿನ್ನ, ಮತ್ತೆ ತಗೊಂಡು ಹೋಗ್ತಿದ್ಯಾ? ಇಲ್ಲೇ ಗುಡ್ಡೆ ಬಿಡು. ಏ ಲೂಸು. Keerthi doing silly silly work for Keerthi doing silly silly work for freshers.
Guys, ನೋಡಿ ನನ್ನ ಸಿಲಿ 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 ಅನ್ಸುತ್ತಾ ನೋಡಿ.
They doing very hard work. Sorry ಕಣೆ, ಎಷ್ಟು ಸಾಕು. ನಿನಗೆ ಇವಾಗ. ಅಂಜಲಿ. ರೆಡಿ? ಹಿಂಗಿಟ್ಟಾ ಹಿಂಗ್ ಹಾಕ್ಬೇಕು.
ಟ್ರಾನ್ಸಿಷನ್ ಮಾಡೋಣ ಅಂತ ಅಂದ್ಬಿಟ್ಟು ಅದೇನೋ ವಿಡಿಯೋ ಮಾಡಿದ್ವಿ. ಕೊನೆಗೂ ಆ ಟ್ರಾನ್ಸಿಷನ್ ವಿಡಿಯೋ ಕಂಪ್ಲೀಟ್ ಮಾಡಲೇ ಇಲ್ಲ ನಾವು.
ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಮನೆ ಮನಗಳ ಪ್ರೀತಿಯ ಬೃಂದಾವನವನ್ನು, ಒಗ್ಗಟ್ಟಿನ ಬಲವನ್ನು ಜಗಕ್ಕೆ ತೋರಿಸೋಣ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು.
ಉದ್ಘಾಟನಾ ಸಮಾರಂಭವನ್ನು ಶ್ರೀ ಸಿದ್ದಬಸಪ್ಪ ಬಿ ಸರ್, ಅಧ್ಯಕ್ಷರು, ಕರ್ನಾಟಕ.
ಸ್ಮೈಲ್ ಮಾಡ್ರಿ. ಅಯ್ಯೋ, ಇದಕ್ಕೆ ಜಾಗನೇ ಇಲ್ಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪ.
ಸ್ಪೀಡು.
ಸಂಪಂಗಪ್ಪ.
ಅವ್ರಿಗೆ ಪನಿಷ್ಮೆಂಟ್ ಇದೆ, ಇಟ್ಕೋ ಇರ್ಲಿ. ಭಿಕ್ಷುಕಿ ತರ, ಭಿಕ್ಷುಕಿ ತರ. ಯಾವ ಹಾಡ್ ಹಾಕ್ತಿದ್ದೀರಾ?
ಅಮ್ಮಯ್ಯ ತಮ್ಮಯ್ಯ ತಾಯಿ ತಂದೆ.
ನಮ್ ಕಾಲೇಜ್ ಫ್ರೆಷರ್ಸ್ ಪಾರ್ಟಿ ನಿಮಗಿಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ರಾಮ್ ರಾಮ್.